ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ವಿರಾಜ್ ಸಿಂಹಾದ್ರಿಯ ಮಗ ಸಿಂಹಾದ್ರಿ, ಸಿಂಹಾದ್ರಿ ಕುಟುಂಬದ ವಂಶೋದ್ಧಾರ ವಿರಾಟ್ ವಿರಾಜ್ ಸಿಂಹಾದ್ರಿ ಎಂದರು ಗತ್ತಿನಲ್ಲಿ. ಅದನ್ನು ಕೇಳಿದ್ದೆ ವಿರಾಜ್ ಮೈಮನಸ್ಸೆಲ್ಲ ರೋಮಾಂಚನಗೊಂಡಿತ್ತು. ತನ್ನ ಮಗ ವಿರಾಟ್ ಸಿಂಹಾದ್ರಿ ಅಂತ ಕೇಳಿದ ಕಿವಿಯನ್ನೇ ಅನುಮಾನಿಸುವ ಹಾಗೆ, ಮಾವ ಚೋಟು ಎಂದು ಮೆತ್ತಗೆ ಕೇಳಿದ. ನಿನ್ನ ಮಗ ವಿರಾಟ್ ಸಿಂಹಾದ್ರಿನ ಕಣಪ್ಪ, ಪುಟ್ಟ ಚೋಟ ರಾವಣ್ ಎಂದರು ಇನ್ನೊಮ್ಮೆ ಬಲವಾಗಿ. ಅದನ್ನು ಕೇಳ್ತಿದ್ದಂತೆ ಅವನ ಕಣ್ಗಳು ತುಂಬಿದವು. ತನ್ನ ಮಗನ ಎಂದು ಇಷ್ಟು ದಿವಸ ಹತ್ರ ಇದ್ರೂ ದೂರ ಇದ್ನಾ ಎಂದು ಆಲೋಚಿಸುತ್ತಾ, ಚೋಟ ನನ್ನ ಮಗ, ಚೋಟು ಚೋಟ ರಾವಣ್ ವಿರಾಟ್ ನನ್ನ ಮಗನ ಎಂದು ತೊದಲುತ್ತಾ ಬಂದಿತ್ತು ಲಂಕಾಧಿಪತಿಯ ಮಾತುಗಳು. ಅಳಿಯನ ಕಣ್ಣಲ್ಲಿ ಯಾವಾಗಲೂ ಉರಿಯುವ ಜ್ವಾಲೆಯನ್ನ ಕಂಡಿದ್ರು, ಮಗಳ ಮೇಲಿನ ಪ್ರೀತಿ ಕಂಡಿದ್ರು. ಆದರೆ ಮೊದಲ ಬಾರಿ ಮಗನ ಮೇಲಿನ ಮಮಕಾರ, ಪ್ರೀತಿ, ವಾತ್ಸಲ್ಯ, ಕಾಳಜಿ, ತನ್ನಿಂದ ದೂರ ಇರುವ ನೋವು, ಸಂಕಟ ಎಲ್ಲ ರೀತಿಯ ಭಾವನೆ ಕಂಡಿದ್ರು ರಮಣಕಾಂತ್. ಹೌದು ವಿರಾಜ್ ಎಂದವರು ಸಹ ಕಣ್ ಒದ್ದೆ ಮಾಡಿಕೊಂಡ್ರು. ನನ್ನ ಮಗ ನನ್ನ ಜೊತೆಗೆ ಇಷ್ಟು ದಿವಸ BM BM ಅಂತ ಕರಿತಿದ್ರು, ಆ ಮಗುವಿನ ಕೂಗು ಆಲಿಸ್ಲಿಲ್ವ ಹಾಗಾದರೆ ನಾನು? ನನ್ನ ಬಾಲ್ಯ ನೆನಪಿಸುವಂತೆ ನನ್ನ ಜೊತೆಗೆ ನನ್ನ ಹೋಲಿಕೆ ಆಗಿದ್ರು ನಾನು ಅವನೇ ನನ್ನ ಮಗ ಅಂತ ತಿಳಿಯೋಕ್ಕಾಗಿರ್ಲಿಲ್ವಾ? ಚೋಟು ನನ್ನ ಹತ್ರನೇ ಬಂದು ಪಪ್ಪ ಬೇಕು ಅಂದಾಗ ಅವನ ಸಂಕಟ ಅರ್ಥವಾದರೂ ಇದು ತಂದೆ ಮಗನ ಸಂಬಂಧ ಅನ್ನೋದು ತಿಳಿಲಿಲ್ವ ನನಗೆ? ನಾನು ಯಾಕೆ ಸತ್ಯ ತಿಳಿಯೋ ಪ್ರಯತ್ನ ಮಾಡಲಿಲ್ಲ? ನಾನು ಯಾಕೆ ಅವ್ನು ನನ್ನ ಮಗ ಆಗಿದ್ರೆ ಅನ್ನೋ ಆಲೋಚನೆ ಮಾಡಲಿಲ್ಲ? ನನಗೆ ನನ್ನ ಮಗ ಇದ್ದಿದ್ರೆ ಹೀಗೆ ಇರ್ತಿತ್ತ ಅಂತ ಫೀಲ್ ಆಗ್ತಿತ್ತು. ಆದರೆ ಇವನೇ ನನ್ನ ಮಗ ಆಗಿದ್ರೆ ಅನ್ನೋ ಸಣ್ಣ ಅನುಮಾನ ಕೂಡ ಬರಲಿಲ್ವಲ್ಲ ಮಾವ ಎಂದು ನೋವಿನಲ್ಲಿ ಮುಷ್ಟಿ ಬಿಗಿ ಮಾಡಿಕೊಂಡು ನೊಂದುಕೊಳ್ಳುವಾಗ, ಹೇಗೆ ಗೊತ್ತಾಗುತ್ತೆ ಹೇಳು, ಅವಳ ತಾಯಿಯಾದ ವಿಚಾರ ಹೇಳಿರಲಿಲ್ವಲ್ಲ ಎಂದರು ರಮಣಕಾಂತ್. ಅವ್ರ ಮಾತು ಕೇಳಿದ ಕೂಡಲೇ, ಅಂದರೆ ಮಂಡೋದ್ರಿ ನಾನು ಡೈವೋರ್ಸ್ ಕೊಟ್ಟಾಗ ಎಂದು ಪ್ರಶ್ನಿಸಿದ. ಹೌದು, ಪ್ರೆಗ್ನೆಂಟ್ ಆಗಿದ್ಲು ವಿರಾಜ್ ಎಂದರು ರಮಣಕಾಂತ್. ಅದನ್ನು ಕೇಳಿದ್ದೆ ಅವನಿಗೆ ನಂಬಲಾಗದ ಸತ್ಯ ಕೇಳಿದ ಅಚ್ಚರಿಯಾಗಿತ್ತು. ಒಮ್ಮೆ ಅಲುಗಾಡದೆ ನಿಂತಲ್ಲೇ ನಿಂತು ಬಿಟ್ಟ. ನಿನಗೂ ಅವಳಿಗೂ ಯಾವ ತೊಂದರೆ ಆಗದೆ ಡೈವೋರ್ಸ್ ಆಯಿತು. ಡೈವೋರ್ಸ್ ಆದ ಮರುದಿನವೇ ಅವಳಿಗೆ ತಾನು ತಾಯಿ ಆಗ್ತಾ ಇದ್ದೀನಿ ಅಂತ ಗೊತ್ತಾಗಿತ್ತು. ಅದನ್ನು ನಿಂಗೆ ಹೇಳೋ ಮನಸ್ಸಿದ್ರು ನೀನು ಆವೇಶದಲ್ಲಿ ಡೈವೋರ್ಸ್ ಹೆಸರೆತ್ತಿದೆ ಅಂತ ಕೋಪದಲ್ಲಿ ಅದನ್ನು ಹೇಳದೆ ಮುಂಬೈಗೆ ಬಂದ್ಲು. ಇಲ್ಲೇ ಅವಳ ಡೆಲಿವರಿ ಆಯಿತು. ಪುಟಾಣಿ ಚೋಟು ಲಾಲನೆ ಪಾಲನೆ ಶುರುವಾಯಿತು. ಅವನು 3 ವರ್ಷದ ತನಕ ಅಪ್ಪನ ಬಗ್ಗೆ ಕೇಳಿರಲಿಲ್ಲ. ಆದರೆ ಯಾವಾಗ ಅವನಿಗೆ ಪ್ರಪಂಚದ ಜ್ಞಾನ ಬಂತೋ ಆಗಿಂದ ಪಪ್ಪ ಬೇಕು ಅನ್ನೋ ಹಠ ಹಿಡ್ದ. ಅವಳಿಗೂ ಅವನ ಅಪ್ಪನ ಬಗ್ಗೆ ಹೇಳೋ ಮನಸ್ಸಿದ್ರೂ ಹೇಳ್ತಿರ್ಲಿಲ್ಲ, ತೋರಿಸೋ ಆಸೆ ಇದ್ರೂ ಪರಿಚಯ ಮಾಡ್ತಿಲ್ಲ. ಅವತ್ತು ತಾನು ಯಾಕಾದರೂ ಸತ್ಯ ಮುಚ್ಚಿಟ್ಟೆ ಅಂತ ಪ್ರತಿದಿನ ಕಣ್ಣೀರಾಗ್ತಾಳೆ.
ಆದರೆ ಅವಳ ಮನಸ್ಸಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಅರ್ಥವಾಗದೆ ದಿನ ಹಗಲು ರಾತ್ರಿ ಒದ್ದಾಡ್ತಿದ್ದಾಳೆ. ಅವನು ಹುಟ್ಟಾಗ್ನಿಂದ ಅವಳ ಕಣ್ಮುಂದೆ ನೀನೇ ಇರ್ತೀಯ ವಿರಾಜ್. ಚೋಟು ಥೇಟ್ ನೀನೇ. ನಿನ್ನ ರೂಪವಷ್ಟೇ ಅಲ್ಲ, ರಾಮಾಯಣ ಕೇಳ್ತಾ ರಾವಣನ ಪರವಹಿಸು ಮಾತಾಡುವಷ್ಟು ಹೋಲಿಕೆ ಇದೆ ಅವನಲ್ಲಿ. 4 ವರ್ಷದಲ್ಲೇ ಅವನು ಇಷ್ಟು ಚೋಟಿ ಇರೋದಕ್ಕೆ ಕಾರಣ ನೀನೇ. ನಿನ್ನ ಹೋಲಿಕೆಯೇ ಅವನು, ನಿನ್ನ ಅಂಶವೇ ಕಣಪ್ಪ ಪುಟ್ಟ ಛೋಟಾ ರಾವಣ ಎಂದವರು ಕಣ್ಣೀರು ಸುರಿಸಿದ್ರು. ಎಲ್ಲ ಕೇಳ್ತಾ ವಿರಾಜ್ ಕೂಡ ಅವನ ಕಣ್ಣಂಚು ಒದ್ದೆಯಾಗಿದ್ದು ನೋಡ್ಕೊಂಡ. ಎಲ್ಲ ನಂದೇ ತಪ್ಪು ಮಾವ, ಆತುರದಲ್ಲಿ ಅವಳ ಮನಸ್ಸಿಗೆ ನೋವು ಮಾಡಿದೆ. ನನ್ನ ಜೊತೆಗೆ ಇರ್ತೀನಿ ಅಂತ ಪ್ರಮಾಣ ಮಾಡಿರ್ದವಳಿಗೆ ನನ್ನಿಂದ ದೂರ ಹೋಗು ಅಂದೆ. ಅವಳು ತಾನೇ ಎಲ್ಲ ಹೇಗೆ ಸಹಿಸ್ಕೊಳ್ತಾಳೆ? ಒಂದು ಹೆಣ್ಣು ತನ್ನವರನ್ನೆಲ್ಲ ಬಿಟ್ಟು ಕೇವಲ ಗಂಡನನ್ನೊಬ್ಬನನ್ನೇ ನಂಬಿ ಕೈ ಹಿಡಿದು ಹೊಸ ಜೀವನ ಶುರು ಮಾಡ್ತಾಳೆ. ಆ ಗಂಡ ಆದವನು ಅವಳ ಭಾವನೆಗಳಿಗೆ ಬೆಲೆ ಕೊಟ್ಟಿಲ್ಲ ಅಂದರೆ ಅವಳು ತಾನೇ ಏನು ಮಾಡ್ತಾಳೆ? ಆದರೆ ಮಾವ, ನಾನು ಅವತ್ತು ಆ ರೀತಿ ನಡ್ಕೊಳ್ಳೋದಕ್ಕೆ ಕಾರಣ ಬೇರೆಯೇ ಇತ್ತು. ಆ ಕಾರಣ ನನ್ನ ಮಗನಿಗೂ ಎಫೆಕ್ಟ್ ಆಗುತ್ತೆ ಅಂತ ಈಗಲೇ ಗೊತ್ತಾಗಿದ್ದು. ಮಾರಿದ್ದುಣ್ಣೋ ಮಾರಾಯ ಅಂತಾರಲ್ವಾ, ಹಾಗೆ ಇದು. ಮಂಡೋದರಿ ತಾಯಿನ ಕೊಂದು ಅವಳಿಗೆ ತಾಯಿ ಪ್ರೀತಿ ಸಿಗದ ಹಾಗೆ ಮಾಡಿದೆ. ಅದಕ್ಕೆ ನನ್ನ ಮಗನಿಗೆ ತಂದೆ ಪ್ರೀತಿ ಸಿಗದೆ, ನನ್ನ ಮಗನಿಗೆ ತಂದೆ ಪ್ರೀತಿ ಕೊಡದ ಶಿಕ್ಷೆ ಸಿಕ್ಕಿದೆ ನನಗೆ ಎಂದು ತುಂಬ ನೊಂದುಕೊಂಡು ನುಡ್ದ ವಿರಾಜ್. ಇಲ್ಲಪ್ಪ ವಿರಾಜ್, ಅದು ಮುಗಿದು ಹೋದ ಅಧ್ಯಾಯ. ಆ ವಿಚಾರಕ್ಕೆ ಸಿರಿ ನಿನ್ನ ಶಿಕ್ಷಿಸಲಿಲ್ಲ. ಅವಳು ಬದುಕಿರೋ ನಿನ್ನ, ನೀನು ಕೊಡ್ತಿರೋ ತಾಯಿ ಪ್ರೀತಿನ ಕಳ್ಕೊಳ್ಳೋದಿಲ್ಲ ಅಂತ ಹೇಳಿ ಕ್ಷಮೆ ಕೊಟ್ಟಿದ್ಲು. ಆದರೆ ನೀನೇ ಅವಸರದಲ್ಲಿ ಎಂದವರು ತಲೆ ಬಾಗಿಸಿ ಅಲುಗಾಡಿಸಿ, ಆಗಿದ್ದಾಗೋಯ್ತು ವಿರಾಜ್. ಈ ನಿಮ್ಮ ಹಳೆ ಘಟನೆಯಿಂದ ಎಳೆ ಮಗುವಿಗೆ ನೋವು ಕೊಡಬೇಡಿ. ಅದಕ್ಕೆ ಅಪ್ಪನ ಪ್ರೀತಿ, ಅಮ್ಮನ ಆರೈಕೆ ಎರಡೂ ಬೇಕು, ಅರ್ಥ ಮಾಡ್ಕೊ ಎಂದೇಳುವಾಗ, ಮಾವ ನಾನು ನನ್ನ ಮಗನ ನೋಡಬೇಕು ಎಂದ. ಸರಿ, ವ್ಯವಸ್ಥೆ ಮಾಡ್ತೀನಿ ಎಂದವರೇ ಮನೆಗೆ ಹೊರಟರು. ಮನೆಗೆ ಬಂದವರು ವಿದ್ಯುತ್ ಚೋಟು ಅಳುತ್ತಾ ಮಲಗಿದ್ದ ಎಂದು ಹೇಳಿದ್ದು ಕೇಳಿ ಮಗಳಿಗೆ ಬೈದು, ಇವತ್ತು ತಾನು ಚೋಟು ಜೊತೆಗೆ ಮಲಗ್ತೀನಿ, ನೀನು ಹೋಗಿ ನನ್ನ ರೂಮ್ನಲ್ಲಿ ಮಲಗು ಎಂದು ಗದರಿ ಚೋಟು ರೂಮ್ ಸೇರಿ ಬಾಗ್ಲಾಕೊಂಡ್ರು. ಸಿರಿ ಕೂಡ ಬೇಸರದಲ್ಲಿ ಹೋಗಿ ರೂಮ್ ಸೇರಿದ್ಲು. 11 ಗಂಟೆಗೆ ಸರಿಯಾಗಿ ವಿದ್ಯುತ್ ಮನೆಯ ಹಿಂದಿನ ಬಾಗಿಲು ತೆರೆದ. ಆಗ ಅವನ ಕಣ್ಣಿಗೆ ಕಂಡಿದ್ದು ಕಳ್ಳ ಬೆಕ್ಕಿನ ಹಾಗೆ ಬಂದಿದ್ದ ವಿರಾಟ್ ಸಿಂಹಾದ್ರಿ ಹಾಗೂ ಅವನ PA Diganth. ಭಾವನನ್ನ ನೋಡಿದ ವಿದ್ಯುತ್, ಭಾವ ಹೇಗಿದ್ದೀರಾ ಎಂದು ನಗು ಮೊಗದಿ ಕೇಳಿದ. I'm good ವಿದ್ಯುತ್ ಎಂದವನು ಬಾಮೈದನ ಹೆಗಲು ತಟ್ಟಿ, ಒಳ್ಳೆ ಹೀರೋ ರೀತಿ ತಯಾರಾಗಿದ್ಯಾ, not bad ಎಂದು ಪ್ರಶಂಸಿಸಿದ. ವಿದ್ಯುತ್ ಆಗಿನ ರೀತಿ ಪೊರ್ಕಿ ಅಂತಿರಲಿಲ್ಲ, ಒಳ್ಳೆ ಜೆಂಟಲ್ ಮ್ಯಾನ್ ಆಗಿಬಿಟ್ಟಿದ್ದ. Thanks ಭಾವ, ಎಲ್ಲ ನಿಮ್ಮಿಂದಲೇ ಎಂದನು ನಕ್ಕು. ಸೊ ಪರಿಯಿಂದ ಎಂದು ನಗುವ ವಿರಾಜ್, ಓಕೆ, ನನ್ನ ಮಂಡೋದ್ರಿ ಬಂದು ಕೆಲಸ ಕೆಡಿಸುವ ಮುಂಚೆ ನನ್ನ ಚೋಟು ರೂಮಿಗೆ ಕರ್ಕೊಂಡು ನಡಿ ಎಂದಾಗ, ಬನ್ನಿ ಬಾಬಾ ಎಂದು ಮೆತ್ತಗೆ ಚೋಟು ರೂಮಿಗೆ ಕರ್ಕೊಂಡು ಬಂದನು ವಿದ್ಯುತ್. ವಿರಾಜ್ ಚೋಟು ರೂಮಿಗೆ ಬಂದೊಡನೆ ಬಾಗ್ಲಾಕಿದ್ರು ರಮಣಕಾಂತ್. ಹಾಗೆ ಕಾವಲಿಗೆ ಅವರು ಹೊರಗೆ ಉಳಿದ್ರು. ವಿದ್ಯುತ್ ಹಾಗೂ ವಿರಾಜ್, ದಿಗಂತ್ ಮಾತ್ರ ಚೋಟು ರೂಮ್ ಒಳಗಿದ್ರು. ವಿರಾಜ್ ಹಾಗೆ ಮಗುವಿನ ಕಡೆ ನೋಡ್ದ. ಪುಟಾಣಿ ಬೆಡ್ ಮಧ್ಯದಲ್ಲಿ ಮಲಗಿತ್ತು. ಅದರ ಮುಖ ಮಾತ್ರ ಕಾಣುವಂತೆ ಬೆಡ್ಶೀಟ್ ಹೊದಿಸಿದ್ರು ರಮಣಕಾಂತ್. ಪುಟ್ಟ ಕಾಲೊಂದು ಹೊರಗಡೆ ಕಾಣುವ ರೀತಿ ಒದ್ದಾಡಿ ಮಲಗಿದ್ದ ಚೋಟು. ಹುಣ್ಣಿಮೆ ಚಂದಿರ ಕೂಡ ನಾಚುವಷ್ಟು ಮುದ್ದಾಗಿ ಕಾಣ್ತಿದ್ದನು ಛೋಟಾ ರಾವಣ್. ವಿರಾಜ್ ಮೆತ್ತಗೆ ಪುಟಾಣಿ ಬೆಡ್ ಕಡೆಗೆ ಹೆಜ್ಜೆ ಹಾಕ್ದ. ಅವನಿಗೆ ಒಮ್ಮೆಗೆ ಮಗುವನ್ನ ಎತ್ಕೊಂಡು ಸಾಕೆನಿಸುವಷ್ಟು ಮುದ್ದಿಟ್ಟು ಮುದ್ದಾಡಿ ಕ್ಷಮೆ ಕೇಳಬೇಕು ಎನ್ನುವ ಮನಸ್ಸಿತ್ತು. ಆದರೆ ಅವನು ಆ ರೀತಿ ಮಾಡಲಿಲ್ಲ. ಬದಲಾಗಿ ಪುಟಾಣಿ ಮುಂದೆ ಮಂಡಿಯೂರಿ ಕುಳಿತ. ಹಾಗೆ ಮುದ್ದಾಗಿ ಕಾಣ್ತಿದ್ದ ಅವನ ಕೆನ್ನೆ ಗಲ್ಲ ನೋಡ್ದ. ಥೇಟ್ ವಿರಾಜ್ ಗಲ್ಲ ಹಾಗೂ ಗುಳಿಕೆನ್ನೆ ಹೋಲ್ತಿತ್ತು. ಅವನ ಕೂದಲು ನೋಡ್ತಾ ವಿರಾಜ್ ಹೇಗೆ ಕೇವಲ ಮುಂದಿನ ಕೂದಲನ್ನ ಹಣೆ ಮುಚ್ಚುವಂತೆ ಬಿಟ್ಟಿರ್ತಾನೋ ಹಾಗೆ ಇತ್ತು. ಹಾಲು ಬಿಳುಪಿನ ಬಣ್ಣ, ಪುಟ್ಟ ತುಟಿ, ಪುಟ್ಟ ಕೈಕಾಲು, ಬೆಣ್ಣೆ ಮುದ್ದೆಯಿಂದ ಮಾಡಿರೋ ಕಳ್ಳ ಕೃಷ್ಣನ ಹಾಗೆ ಮುದ್ದು ಮುದ್ದಾಗಿ ಕಾಣುವಾಗ ವಿರಾಜ್ ನೋಡ್ತಾ ಕುಳಿತು ಬಿಟ್ಟ. ಬಾವಾ, ನೀವು ಅವನನ್ನು ಎಬ್ಬಿಸಿ ನೀವೇ ಅಪ್ಪ ಅಂತ ಹೇಳಿಬಿಡಿ, ಅವನಿಗೆ ಎಷ್ಟು ಖುಷಿಯಾಗುತ್ತೋ ನೋಡೋಣ ಎಂದನು ವಿದ್ಯುತ್. ಇಲ್ಲ ವಿದ್ಯುತ್, ನನ್ನ ಮಗನಿಗೆ ನಾನು ಅಪ್ಪ ಅಂತ ನಾನೇ ಹೇಳೋದ್ರಲ್ಲಿ ಖುಷಿ ಸಿಗಲ್ಲ, ಅವನಿಗೆ ನಂಬಿಕೆನೂ ಬರಲ್ಲ. ಅವನ ಹೆತ್ತ ತಾಯಿ ನಾನೇ ಅವನ ಅಪ್ಪ ಅಂತ ಬಾಯಿ ಬಿಟ್ಟು ಹೇಳಬೇಕು, ಆಗಲೇ ಅದಕ್ಕೊಂದು ಅರ್ಥ. ಆ ದಿನ ಬರಬೇಕು, ನನ್ನ ಮಗ ನನ್ನ ಬಾಯಿ ತುಂಬ ಪಪ್ಪ ಅಂತ ಕರಿಬೇಕು, ನನ್ನ ಕಿವಿ ಆ ಪಪ್ಪ ಅನ್ನೋ ಮಾತನ್ನು ಕೇಳಬೇಕು. ಆ ದಿನ ನನ್ನ ಅಪ್ಪ ಆದ ಸಾರ್ಥಕತೆ ಸಿಗುತ್ತೆ. ನನ್ನ ಮಗನ ಕೈ ಹಿಡಿದು ರಾಜಾರೋಷವಾಗಿ ರೋಡ್ ಮೇಲೆ ಅಪ್ಪ ಅಂತ ಎದೆ ಉಬ್ಬಿಸಿ ನಡಿಬೇಕು ಎಂದವನು ಚೋಟು ಪಾದ ಮುಟ್ಟಿ, ಅಲ್ಲಿವರೆಗೂ ಈ ಪಪ್ಪ ನಿಂಗೆ BM ಮಾತ್ರ ಆಗಿರ್ತಾನೆ, ಸಾರಿ ಮಗನೆ ಎಂದು ಹೇಳುವಾಗ ವಿರಾಜ್ ಮಾತುಗಳು ತೊದಲುತ್ತಾ ಬಂದಿತ್ತು. ಈ ಪಪ್ಪ ದುರಹಂಕಾರ ಪಟ್ಟು ನಿನ್ನ ಪಪ್ಪನಿಂದ ದೂರ ಮಾಡಿಬಿಟ್ಟ, ಸಾರಿ ಮಗನೆ, ಸಾರಿ ಎಂದು ಹೇಳ್ತಾ ಮಗನ ಪಾದಕ್ಕೆ ಪುಟ್ಟ ಮುತ್ತಿಟ್ಟ ವಿರಾಜ್. ಪಪ್ಪನ ಮುದ್ದು ಪಾದಕ್ಕೆ ತಾಗಿದ್ದೇ ಪುಟಾಣಿ ನಿದ್ರೆ ಕಣ್ಣಲ್ಲೇ ಪಪ್ಪ I love you, ಬೇಗ ಬನ್ನಿ, ನಿಮ್ಮನ್ನು ನೋಡಬೇಕು ಎಂದು ಹೇಳೋಕೆ ಶುರು ಮಾಡ್ತು. ವಿರಾಜ್ ಕಣ್ಣಲ್ಲಿ ನಿಜಕ್ಕೂ ನೀರಾವರಿಸಿತು. ಅವನ್ ಯಾವತ್ತೂ ಯಾವ ವಿಚಾರಕ್ಕೂ ಕಣ್ಣೀರು ತಂಡ್ಕೊಂಡವನಲ್ಲ, ಕಣ್ಣೀರು ತರಿಸಿದವನು. ಆದರೆ ಮಗನಿಗಾಗಿ ಕಣ್ಣೀರು ಕಂಡಿದ್ದ. ಹಾಗೆ ಪುಟಾಣಿ ಕೈನ ಮೆತ್ತಗೆ ಹಿಡಿದು, I love you ಕಂದ, ಪಪ್ಪ ಯಾವತ್ತೂ ದೂರ ಹೋಗಲ್ಲ, ಇನ್ನು ಮುಂದೆ ಪಪ್ಪ ನಿನ್ನ ಜೊತೆಗೆ ಇರ್ತಾರೆ, ಆದಷ್ಟು ಬೇಗ ಮೊಮ್ಮನ ಬಾಯಿಂದ ನಾನೇ ಪಪ್ಪ ಅಂತ ಹೇಳಿಸ್ತಾರೆ, don't worry ಮಗನೆ, ನಿನ್ನ ಕಣ್ಣಲ್ಲಿ ಇನ್ಯಾವತ್ತೂ ನೀರು ಹಾಕ್ಸಲ್ಲ ಈ ಪಪ್ಪ, ಪ್ರಾಮಿಸ್ ಎಂದು ಮುತ್ತಿಟ್ಟಾಗ ಗಂಟೆ 11 ಸದ್ದಾಯಿತು. ಬಾಸ್ ಸತ್ಯ, ಇನ್ನು ಮುಂದೆ ಅಪ್ಪ ಮಗ ಅಮ್ಮ ಮೂವರು ಖುಷಿಯಿಂದ ಇರ್ತೀರಾ ಎಂದನು ದಿಗಂತ್. ಅವನ ಮಾತಿಗೆ ಗುಳಿಕೆನ್ನೆ ತೋರಿ ಎದ್ದು ನಿಂತ. ಬಾಸ್, ಹಾಗೆ ನೀವು ಅವನಿಗೆ ಕೊಟ್ಟ ಮಾತು ಉಳಿಸ್ಕೊಂಡಿದ್ದೀರ, ದಿನ BM ನಿನ್ನ ನೋಡೋಕೆ ಬರ್ತಾರೆ ಅಂದಂಗೆ 12 ಗಂಟೆ ಮೀರೋ ಮುನ್ನ ಬಂದು ನೋಡಿದ್ರಿ, ನೀವು ಮಾತು ತಪ್ಪಲ್ಲ ಅಂತ ಪ್ರೂವ್ ಆಯಿತು ಎಂದು ದಿಗಂತ್ ಹೇಳುವಾಗ ವಿರಾಜ್ಗೆ ಇನ್ನೂ ನೆಮ್ಮದಿ ಅನ್ನಿಸ್ತು. ವಿದ್ಯುತ್, ನನ್ನ ಚೋಟು ಅಪ್ಪ ಅನ್ನೋ ವಿಚಾರ ನನಗೆ ಗೊತ್ತಾಗಿದೆ ಅನ್ನೋ ಸತ್ಯ ಮಂಡುಗೆ ಗೊತ್ತಾಗೋದು ಬೇಡ, ನನ್ನ ಕಾಡಿಸಿದಾಳೆ, ನಾನು ಸ್ವಲ್ಪ ಕಾಡಿಸ್ತೀನಿ ಎಂದಾಗ ಶೋರ್ ಭಾವ, ನೀವೇನು ಹೇಳಿದ್ರೆ ಹಾಗೆ ಎಂದನು ವಿದ್ಯುತ್. ಹೋಗಿ ಪರಿಗೆ ವಿಶ್ ಮಾಡು, ಅವಳ ಬರ್ಡೇ ಇವತ್ತು ಎಂದ ಭಾವನ ಮಾತಿಗೆ ನಾನು ವಾಟ್ಸಪ್ ಮಾಡಿದೆ ಎಂದು ಮೊಬೈಲ್ ತೋರಿಸ್ದ. 12 ಗಂಟೆಗೆ ಸರಿಯಾಗಿ ವಿಶ್ ಮಾಡಿ ನಿಂತಿದ್ದ ವಿದ್ಯುತ್ನ ನೋಡಿ, ಪರಿ ಮತ್ತು ನಿನ್ನ ಮದುವೆ ಹತ್ರ ಬರ್ತಿದೆ, ಅವಳಿಗೆ ಇಲ್ಲಿಗೆ ಬರೋಕೆ ಹೇಳ್ತೀನಿ, ಒಂದೆರಡು ತಿಂಗಳು ಡೇಟ್ ಮಾಡಿ ಎಂದು ಕಣ್ಣು ಹೊಡೆಯುವ ವಿರಾಜ್ ಚಲೋ ಎಂದು ಹೋಗ್ತಾ ಮತ್ತೊಮ್ಮೆ ಮಗನ ಕಡೆ ನೋಡಿ ನಕ್ಕು ಹೊರಟನು. ಹೋಗೋ ಮನಸ್ಸಿಲ್ಲದೆ ಹೊರಟನು. ಇಂದಿನಿಂದ ಸಿರಿಗೆ ಸುಳ್ಳೇ ಗಟ್ಟಿ, ಎಲ್ಲಿವರೆಗೂ ಸುಳ್ಳು ಹೇಳ್ತಾಳೋ ನೋಡೋಣ ಎಂದು ನಿರ್ಧರಿಸಿದ ಭಾಸ್ಕರ ಬಂದ್ಬಿಟ್ಟಿದ್ದ. ಅವಳು ಬೇಗ ಬೇಗ ಎದ್ದು ಮನೆ ಕೆಲಸ ಮುಗಿಸಿ ಅಪ್ಪ, ವಿದ್ಯುತ್ ಹಾಗೆ ಚೋಟು ಮೂವರನ್ನು ಹೇಗೆ ಮನೆಯಿಂದ ಅರ್ಧ ದಿವಸ ಈಚೆ ಕಳುಹಿಸೋದು ಎಂದು ಆಲೋಚನೆ ಮಾಡ್ತಾನೆ ಇದ್ಲು. ಆಗ ತಲೆಗೆ ಒಂದು ಐಡಿಯಾ ಬಂತು. ಅವರನ್ನು ನೋಡೋಣ ಎಂದು ಇಡೀ ಮನೆ ಜಾಲಾಡಿದ್ಲು. ಆದರೆ ಮೂವರು ಕಾಣಿಸ್ಲಿಲ್ಲ. ದ್ಯೂತ್, ಅಪ್ಪ, ಚೋಟು ಎಂದು ಎಲ್ಲೆಡೆ ಹುಡುಕುತ್ತಾ ಈಚೆ ಬಂದವಳಿಗೆ ತಲೆಯಲ್ಲಿ ಹೊಸ ಭಯ ಆವರಿಸಿತ್ತು. ಅಪ್ಪ, ದ್ಯೂತ್ ಮತ್ತು ಚೋಟು ಎಲ್ಲಿ? ಚೋಟು ಪಾರ್ಕ್ ಏನಾದರೂ ಹೋದ್ನಾ? ಅವ್ನು BMನ ನೋಡೋಕೆ? ಅಕಸ್ಮಾತ್ ಹೋಗಿ BM ಮತ್ತು ವಿರಾಜ್ ಸರ್ ಇಬ್ಬರು ಒಬ್ಬರೇ ಅಂತ ಅಪ್ಪನಿಗೆ ದ್ಯೂತ್ಗೆ ಗೊತ್ತಾದರೆ ಆಮೇಲೆ ವಿರಾಜ್ ಸರ್ ನನ್ನ ಸುಮ್ಮನೆ ಬಿಡ್ತಾರಾ? ಈ ಚೋಟು ಇಲ್ಲ, ಈಗಲೇ ಹೋಗು ಸಿರಿ, ಅಲ್ಲಿಗೆ ಹೋಗಿ ನೋಡು ಎಂದ್ಕೊಂಡು ಸರಸರನೆ ಓಡಿದಳು ಪಾರ್ಕ್ ಕಡೆಗೆ. ಇಲ್ಲಿವರೆಗೂ BMನ ಅಂದರೆ ಲಂಕಾಧಿಪತಿನ ಆಟ ಆಡಿಸಿದ ಮಂಡೋದರಿಗೆ ಇನ್ಮುಂದೆ ಲಂಕಾಧಿಪತಿ ಯಾವ ರೀತಿ ಚಮಕ್ ಕೊಡ್ತಾರೆ ಅಂತ ನೋಡೋಣ. ಆದಷ್ಟು ಬೇಗ ಅವಳ ಬಾಯಿಂದಲೇ ಅವನೇ ತನ್ನ ಅಪ್ಪ ಎಂದು ಪುಟ್ಟ ಚೋಟ ರಾವಣಿಗೆ ಹೇಳಿಸ್ಬಿಡೋಣ ಅಲ್ವಾ? ಮತ್ತು ನೀವೆಲ್ಲ ಕಮೆಂಟ್ಸ್ ಮಾಡಿದ್ರಲ್ಲ, ನಂಗೆ ತುಂಬ ಖುಷಿ ಆಯಿತು. ಆ ಹಿಂದಿನ ಎಪಿಸೋಡ್ಗೆ ನೀವೆಲ್ಲ ಆಲ್ಮೋಸ್ಟ್ 80+ ಕಮೆಂಟ್ಸ್ ಬಂದಿತ್ತು. ನಾನು ಕೂಡ ಟೈಮ್ ತೊಗೊಂಡು ಎಲ್ಲದಕ್ಕೂ ರಿಪ್ಲೈ ಮಾಡಿದ್ದೀನಿ. ನೀವೆಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ ಲಂಕಾಧಿಪತಿ ಮತ್ತು ಛೋಟಾ ರಾವಣ್ಗೆ ಅಂದರೆ ತುಂಬ ಖುಷಿಯಾಗುತ್ತೆ. ಈ ಪ್ರೀತಿನ ಕಂಟಿನ್ಯೂ ಮಾಡಿ ಆಯಿತಾ? ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.